ಜನವರಿ 6ರಂದು ಕಾಗವಾಡದ ಪ್ರವಾಸಿ ಮಂದಿರದಲ್ಲಿ ಮರಾಠಿ ಪತ್ರಕರ್ತರ ದಿನಾಚರಣೆಯನ್ನು ಕನ್ನಡ ಹಾಗೂ ಮರಾಠಿ ಪತ್ರಕರ್ತರು ಸೇರಿ ವಿಶೇಷವಾಗಿ ಸರಳವಾಗಿ ಆಚರಿಸಿದ ಸುದ್ದಿ Chandrodaya Kannada Channelದಲ್ಲಿ ನೋಡೋಣ ಬನ್ನಿ ವೀಕ್ಷಕರೇ. ಪತ್ರಕರ್ತರಿಗೆ ರಾಷ್ಟ್ರಪತಿಗಾಗಲಿ, ಪ್ರಧಾನಮಂತ್ರಿಗಾಗಲಿ, ಮುಖ್ಯಮಂತ್ರಿಗಾಗಲಿ, ಯಾವುದೇ ಸರ್ಕಾರದ ಸಚಿವರಿಗಾಗಲಿ, ಅಧಿಕಾರಿಗಳಿಗಾಗಲಿ ಪ್ರಶ್ನಿಸುವ ಹಕ್ಕು ಇದೆ ಎಂದು ಕಾಗವಾಡದ ಶಿವಾನಂದ ಮಹಾವಿದ್ಯಾಲಯದ ಪ್ರಾಚಾರ್ಯ ಎಸ್. ಪಿ. ತಳವಾರ್ ಅವರು ಹೇಳಿದರು. ಅವರು ಕಾಗವಾಡದ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಿದ ಮರಾಠಿ ಪತ್ರಕರ್ತರ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ಅವರು ಪತ್ರಕರ್ತರು ಸಮಾಜದಲ್ಲಿ ನಡೆಯುವ ಘಟನೆಗಳನ್ನು ಹ್ಯಾಂಗೆ ನಡೀತಾವೆ ಹಾಗೆ ಬರೆಯಬೇಕು. ನಿಜವಾದ ನಾಯಕರನ್ನು ಸೃಷ್ಟಿ ಮಾಡುವವರು ಪತ್ರಕರ್ತರು. ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡುವ ಹಕ್ಕು ಪತ್ರಕರ್ತರಿಗೆ ಇದೆ ಎಂದರು. ಪತ್ರಕರ್ತರ ಬಗ್ಗೆ ಸರ್ಕಾರ ಕಾಳಜಿ ವಹಿಸಬೇಕು, ಏಕೆಂದರೆ ಇದು ಸರ್ಕಾರದ ನಾಲ್ಕನೆಯ ಅಂಗವಾಗಿದೆ. ಈ ನಾಲ್ಕು ಅಂಗಗಳಿಂದಲೇ ಪ್ರಜಾಪ್ರಭುತ್ವ ಎಂಬ ಮಹಲ ನಿಲ್ಲಲು ಅನುಕೂಲವಾಗಿದೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಜೊತೆಗೆ ಪತ್ರಿಕಾ ರಂಗ ನಾಲ್ಕನೆಯ ಪಿಲ್ಲರ್ ಆಗಿ ಕೆಲಸ ಮಾಡುತ್ತಿದೆ ಹಾಗೂ ಸಮಾಜವನ್ನು ಕಟ್ಟುವ ಕೆಲಸ ಮಾಡುತ್ತಿದೆ. ಹಾಗಾಗಿ ಪತ್ರಕರ್ತರಿಗೆ ಸರ್ಕಾರ ವಿವಿಧ ಯೋಜನೆಗಳನ್ನು, ಸೌಲಭ್ಯಗಳನ್ನು ಕಲ್ಪಿಸುವುದು ಅವಶ್ಯಕವಾಗಿದೆ ಎಂದು ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದರು. ಕಾಗವಾಡ ಶಿವಾನಂದ ಮಹಾವಿದ್ಯಾಲಯದ ಪ್ರೊಫೆಸರ್ ಅಶೋಕ್ ಅಲಗುಂಡೆ ಸರ್ ಅವರು ಮಾತನಾಡುತ್ತಾ, ಮರಾಠಿ ಪತ್ರಕರ್ತರ ದಿನವನ್ನು ಪ್ರತಿ ವರ್ಷ ಜನವರಿ 6ರಂದು ಆಚರಿಸಲಾಗುತ್ತಿದೆ. ಇದು ಮರಾಠಿ ಪತ್ರಿಕೋದ್ಯಮದ ಪಿತಾಮಹ ಎಂದೇ ಪ್ರಖ್ಯಾತರಾದ ಬಾಲಶಾಸ್ತ್ರಿ ಜಂಬೇಕರ್ ಅವರು 1832ರಲ್ಲಿ ದರ್ಪಣ್ ಎಂಬ ಮೊದಲ ಮರಾಠಿ ಪತ್ರಿಕೆಯನ್ನು ಪ್ರಾರಂಭಿಸಿದ ದಿನವನ್ನು ಸ್ಮರಿಸುತ್ತದೆ. ಈ ದಿನವನ್ನು ಮಹಾರಾಷ್ಟ್ರದಲ್ಲಿ ಪತ್ರಿಕೋದ್ಯಮದ ಮಹತ್ವವನ್ನು ಗೌರವಿಸಲು ಮತ್ತು ಪತ್ರಕರ್ತರ ಸೇವೆಗಳನ್ನು ಗುರುತಿಸಲು ಆಚರಿಸಲಾಗುತ್ತದೆ ಎಂದು ಅವರು ಹೇಳಿದರು.
ನಾವು ಆ್ಯಕ್ಚುಲಿ ಒಂದು ಸಮಾಜದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ನಿಲ್ಲಬೇಕು, ಯಾವ ರೀತಿ ಮಾತಾಡಬೇಕು ಅಂತ ಕಲಿಸಿದ್ದು ಯಾರಾದ್ರೂ ಪತ್ರಕರ್ತ. ಯಾಕಂದ್ರೆ ನಾನು ಫಸ್ಟಿಗೆ ಕ್ಯಾಮ್ರಾ ಫೇಸ್ ಮಾಡಿದ್ದಂದ್ರೆ ಹುಬ್ಬಳ್ಳಿಯಲ್ಲಿ ಕಳಸಾ ಬಂಡೂರಿ ಹೋರಾಟದಲ್ಲಿ. ನಾನು ಫಸ್ಟ್ ಅಂದ್ರೆ ಕ್ಯಾಮ್ರಾ ಮುಂದೆ ಹೆಂಗೆ ನಿಲ್ಬೇಕು ಅನ್ನೋದು ಗೊತ್ತಿಲ್ಲಾಗಿತ್ತು. ಬೈಟ್ ಅಂದ್ರೆ ಗೊತ್ತಿಲ್ಲಾಗಿತ್ತು ನಮ್ಗೆ. ಯಾವ ರೀತಿ ಬೈಟ್ ತಗೋಬೇಕು, ಬೈಟ್ ಯಾವ ರೀತಿ ಕೊಡ್ತಾರೋ. ನಮ್ಮ ಸ್ನೇಹಿತರಾದ ಬಸವರಾಜ್ ಗಡದ್ ಅಂತ, ಅವರು ರಾಜ್ ನ್ಯೂಸ್ದಲ್ಲಿದ್ದರು, ಆಮೇಲೆ TV9ದಲ್ಲಿ ಹೋದರು. ಈಗ ಅವರು ಕೊಪ್ಪಳದಲ್ಲಿ ಡಾಕ್ಟರೇಟ್ ಪಡ್ಕೊಂಡು ಅವರು ವಕೀಲರಾಗಿ ದೊಡ್ಡ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರು ನನಗೆ ಹೇಳ್ತಿದ್ರು, ಈ ರೀತಿ ನೀವು ನಿಲ್ಲಬೇಕು, ಈ ರೀತಿ ಮಾತಾಡಬೇಕು, ಈ ರೀತಿ ಕ್ಯಾಮ್ರಾ ಇರ್ತದೆ. ಈಗ ಕಾಕ ಹೇಳಿದ್ರಲ್ಲ, ಇಷ್ಟು ನಿಮಿಷದಾಗ ಮಾತು ಮುಗಿಸ್ಬೇಕಂತ. ಅದು ಅವ್ರು ನಿಮ್ಗೆ ಲೆಂತ್ ಇರ್ತೈತಲ್ಲ, ಎಷ್ಟು ನಿಮಿಷದಾಗ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಹೆಂಗೆ ಮಾತಾಡಬೇಕು ಅಂದ್ರೆ ಅಷ್ಟೇ ಹೇಳ್ಬೇಕಾಗ್ತದೆ. ಅತಿ ಭಾಳ ಭೀ ಹೇಳಬಾರ್ದು, ಭಾಳ ಕಡಿಮೆನೂ ಹೇಳಬಾರ್ದು. ಎಷ್ಟು ಹೇಳ್ಬೇಕು ಅಷ್ಟೇ. ಅವಾಗ ಅವ್ರು ನನಗೆ ಇದನ್ನೆಲ್ಲ ಕಲಿಸಿದ್ರು. ಆಮೇಲೆ ಮುಂದೆ ಮುಂದೆ ನಾನು ಏನು ಮಾಡಿದೆ, ಬೆಳಿಗ್ಗೆ ಎದ್ದು ಕಾಲೇಜ್ ಹೋಗೋದು ಕಡಿಮೆ ಮಾಡಿಬಿಟ್ಟು. ಎಲ್ಲರೂ ಏನಾದ್ರು ನೀವು ಕಾಲೇಜ್ ಕಲಿಯಾಕ ಬಂದಿದ್ಯೋ ಏನು ಇಲ್ಲಿ ಪ್ರೆಸ್ದವ್ರ ಜೊತೆ ಆಟ ಆಡಕ್ಕೆ ಬಂದಿದ್ಯೋ ಅನ್ನೋರು. ಬೆಳಿಗ್ಗೆ ಎದ್ದು ನನಗೆ ಒಂದ ಬೆಳಿಗ್ಗೆ ಎದ್ದು ನ್ಯೂಸಲ್ಲಿ ಫೋನ್ ಮಾಡೋದು, ಇಲ್ಲಿ ಏನು ಕಾರ್ಯಕ್ರಮ ಇತ್ತು ನಿಮ್ಮದ ಅಂತ ಅವ್ರ ಹತ್ರ ಭೇಟಿ ಆಗೋದು, ಅವ್ರ ನಂಬರ್ ತಗೋದು, ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗೋದು. ಅವ್ರು ನಿಜವಾಗ್ಲೂ ನಾ ಹೇಳ್ತೀನಿ, ಪ್ರೆಸ್ ಜ್ಞಾನ ಇಷ್ಟು ಇರ್ತಿತ್ತಂದ್ರೆ ಪತ್ರಕರ್ತರಿಗೆ ಯಾನ್ ಹೇಳಿ ಏನ್ ಆಗ್ತೈತಿ, ಒಂದು ಸರ್ಕಾರ ಬೀಳಿಸುವಂತ ಕೆಪಾಸಿಟಿ ಮತ್ತು ಸರ್ಕಾರ ನಿರ್ಮಾಣ ಮಾಡುವಂತ ಕೆಪಾಸಿಟಿ ಯಾರಿದ್ರ ಅದು ಪತ್ರಕರ್ತರು. ಒಬ್ಬ ರಾಜಕಾರಣಿಯನ್ನು ದೊಡ್ಡ ಪ್ರಮಾಣದಾಗ ಬೆಳೆಸುವಂತ, ರಾಜ ಪ್ರಮಾಣಕ್ಕೆ ಸಣ್ಣ ಮಾಡುವಂತ ವ್ಯಕ್ತಿ ಆಗಿದ್ರೆ ಪತ್ರಕರ್ತೆ. ಅಂತ ಪತ್ರಕರ್ತರ ನಾಚು ಇವತ್ತು ಅದು ನಮ್ಮ ಕಾಗವಾಡದಲ್ಲಿ ಮರಾಠಿ ಕನ್ನಡ ಅಂತ ಭೇದ ಭಾವ ಇಲ್ಲ. ಇವತ್ತಿನ ಸಾವಿರ ಎರಡು ಸಲ ಕೂತಿದ್ದಾರೆ ನೋಡ್ರಿ, ಅವರು ವಿಜಯ ಕರ್ನಾಟಕ ಇನ್ನಿತರ ಕನ್ನಡ ಪತ್ರಿಕೆ, ನಮ್ಮ ಹಿರೇಮಠ ಸರ್ ಅವರು ಇವರೆಲ್ಲ ಕನ್ನಡ ಪ್ರೇಮಿಗಳು. ಆದ್ರೂ ಕೂಡ ಮರಾಠಿ ಒಲವನ್ನು ಕೂಡ ಅವ್ರು ಹಂಚ್ಕೊಂಡಿದ್ದಾರೆ. ನಮ್ಮಲ್ಲಿ ಭೇದ ಭಾವ ಇಲ್ಲ ಅಂತ ಅವರು ಗಟ್ಟಿ ಸಂದೇಶ ಕೊಡಾಕತ್ತಾರ. ಇಂಥ ಕಾರ್ಯಕ್ರಮ ಇವತ್ತು ಕಾಗವಾಡ ಏನ್ ಮಾಡಾಕತ್ತಾರಲ್ಲ, ನಿಜಕ್ಕೂ ಬಹಳ ಸಂತೋಷ. ನಾನು ಈ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ ಅಂತ ನಾನು ಬಂದಿದ್ದೇನೆ. ಈಗ ಇತ್ತ ಯಾವ್ದು ಹೆಲ್ಪಪ್ಪ ಅಂದ್ರೆ ಲೇಖನಿ. ಆ ಲೇಖನಿ ಏನೈತಿಲ್ಲ, ಅದು ಬಹಳ ಏನು ಬೇಕಾದ್ ಮಾಡುವಂತ ಒಂದು ಶಕ್ತಿ ಅದಕ್ಕದ. ಇವತ್ತು ಅಂತ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದು ನಿಮ್ಮ ಜೊತೆ ಎಲ್ಲ ಇವತ್ತು ಸೇರಿ ಈ ಒಂದು ಸಂದರ್ಭದಲ್ಲಿ ನಾನು ಕೂಡ
ಕಾಗವಾಡದ ಹಿರಿಯ ಪತ್ರಕರ್ತ ಲಕ್ಷ್ಮಣ ಸೂರ್ಯವಂಶಿ, ಸುಕುಮಾರ್ ಬನ್ನೂರೆ, ಪ್ರಕಾಶ್ ಗೊಂದಳಿ, ರಘುನಾಥ್ ದೇಶಿಂಕರ್, ಸಂಜಯ್ ಕಾಟ್ಕರ್, ಸಿದ್ದಯ್ಯ ಹಿರೇಮಠ್, ಮಹಾಂತೇಶ್ ಅರಿಕೇರಿ, ಬಸವರಾಜ್ ತಾರದಾಳ್, ಅಮರ್ ಕಾಂಬ್ಳೆ, ಸಂದೀಪ್ ಪರಂಜಪೆ ಉಪಸ್ಥಿತರಿದ್ದರು. ಹಿರಿಯರಾದ ಅರುಣ್ ಜೋಶಿ ಕಾರ್ಯಕ್ರಮವನ್ನು ನಿರೂಪಿಸಿ ಅತಿಥಿಗಳ ಪರಿಚಯವನ್ನು ಮಾಡಿದರು.